ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ಸರ್, ನನ್ನ ಹೆಸರು ನಿತಿನ್ ಅಂತ. ನಾವು ಕೊಳ್ಳೇಗಾಲ ಪಕ್ಕ ಮುಡ್ಗೊಂಡ ಗ್ರಾಮ.
ಓಕೆ ಸರ್, ಎಲ್ಲಿದೆಯಲ್ಲ ಇದು ಯಾವ ತಳಿದು ಎತ್ತು ಸರ್ ಇದು?
ಸರ್, ಇದು ಕಾಂಗಾಯಂ ಅಂತ ತಳಿ. ಇದು ತಮಿಳ್ನಾಡು ಬ್ರೀಡು.
ತಮಿಳ್ನಾಡು ಬ್ರೀಡು.
ಇದು ಯಾವಾಗಲೂ ಜಲ್ಲಿಕಟ್ಟಿಗೆ ಯೂಸ್ ಮಾಡ್ತಾರೆ.
ಹಾ ಹಾ ಹಾ
ಅಲ್ಲಿಂದ ನಾವು ಕರ್ನಾಟಕಕ್ಕೆ ತಗೊಬಂದಿದ್ದೀವಿ.
ಓಕೆ, ಇದನ್ನೇನಾದ್ರು ರೇಸಿಗೆ ಬಿಡ್ತಾ ಇದ್ದೀರಾ ಸರ್ ನೀವು?
ಸರ್, ಇದು ಅಲ್ಲಿ ಜಲ್ಲಿಕಟ್ಟು ಆಡ್ತಾ ಇತ್ತು. ಅಲ್ಲಿಂದ ನಾವೀಗ ಸುಮ್ಮನೆ ಶೋಗೆ ಕಾಂಪಿಟೇಷನ್ಗೆ ಅಂತ ತಗೊಬಂದ್ವು. ಇವಾಗ ಇದ್ರ ಫ್ಯಾನ್ಸು, ಇದ್ರ ಅಭಿಮಾನಿಗಳೆಲ್ಲ ಇವಾಗ ಕರ್ನಾಟಕ ರೇಸು, ಜೋಡಿ ಗಾಡಿ ರೇಸ್ ಅಂತ ಏನ್ ಕರಿತೀವಿ, ಆ ಜೋಡಿ ಗಾಡಿ ರೇಸ್ಗಾಗಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಸ್ವಲ್ಪ ಗಾಡಿ ಕಟ್ಟಿ ಇವಾಗ ರೂಢಿ ಆಗ್ತೈತೆ ಸರ್.
ಓಕೆ ಸರ್, ಈಗ ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಭಾಗಗಳಲ್ಲಿ ನೋಡ್ಬೋದು, ಹಾವೇರಿ ಆ ಕಡೆ ಎಲ್ಲ ಹೋರಿ ಹಬ್ಬ ಅಂತೆಲ್ಲ ಮಾಡ್ತಾರ ಸರ್, ಅಲ್ಲಿಗೆ ಏನಾದ್ರು ಹೋಗೋ ಪ್ಲಾನ್ ಇದೆಯಾ ಸರ್?
ಸರ್, ಇದು ಅಲ್ಲಿಗೆಲ್ಲ ಹೋಗಲ್ಲ. ಇದು ತಮಿಳ್ನಾಡಲ್ಲಿ ಜಲ್ಲಿಕಟ್ಟಿಗೆ ಅಂತಾನೆ ಯೂಸ್ ಮಾಡ್ತಿದ್ರು. ಇದು ಜಲ್ಲಿಕಟ್ಟು ಬಿಟ್ರೆ ಬೇರೆ ಯಾವ್ದು ಆಡ್ತಿರ್ಲಿಲ್ಲ.
ಹಾ ಹಾ,
ಇವಾಗ ನಮ್ಮ ಜೋಡಿ ಗಾಡಿ ರೇಸ್ ಏನ್ ಕರ್ನಾಟಕದಲ್ಲಿ ನಡೆಯುತ್ತೆ, ಈ ಜೋಡಿ ಗಾಡಿ ರೇಸ್ಗೆ ಎಲ್ಲರೂ ಇದ್ರ ಅಭಿಮಾನಿಗಳೆಲ್ಲರೂ ಹಾಕಿ ಹಾಕಿ ಅಂತ ಅಂದ್ರು. ಸೊ ಅದಕ್ಕೆ ಇವಾಗ ಗಾಡಿಗೆ ಅಂತಾನೆ ರೆಡಿ ಮಾಡ್ತಾ ಇದೀವಿ.
ಕೇಳಿ ಅಣ್ಣ ನೀವು.
ಇದು ಕ್ರಾಸ್ ಏನು ಮಾಡ್ಸಲ್ಲ.
ಸರ್, ಇದು ಕ್ರಾಸಿಂಗ್ ಏನು ಮಾಡಿಸ್ತಾ ಇಲ್ಲ. ಇದು ಯಾಕಂದ್ರೆ ಜಲ್ಲಿಕಟ್ಟಲ್ಲಿ ಯೂಸ್ ಮಾಡ್ತಿದ್ದಲ್ವಾ, ಇವಾಗ ಇದನ್ನ ಏನಾದ್ರೂ ಕ್ರಾಸಿಂಗ್ ಮಾಡಿಸಿದ್ರೆ ಸ್ವಲ್ಪ ವೀಕ್ ಆಗ್ಬಿಡುತ್ತೆ, ಮತ್ತೆ ಅದನ್ನೇ ಅದ್ರಲ್ಲಿ ಗುಂಗಲ್ಲೇ ಇರುತ್ತೆ. ಅದಕ್ಕೆ ಇದನ್ನ ಮಾಡಿಸ್ತಾ ಇಲ್ಲ ಇವಾಗ. ಸರ್, ನಾವು ತಗ ಬಂದಿದ್ದು 1,82,000 ಆಗಿತ್ತು. ಆಟೋ ಬಾಡಿಗೆ ಅದೆಲ್ಲ ಸೇರ್ಸಿದ್ರೆ 2 ಲಕ್ಷ ಬಿದ್ದಿತ್ತು.
ಆದ್ರೆ ಈಗ ನೀವೇನು ಮಾರಾಟ ಮಾಡೋ ಐಡಿಯಾದಲ್ಲಿಲ್ಲ.
ಸರ್, ಇವಾಗ ಯಾರಾದ್ರೂ ಪ್ರೀತಿ ಪಟ್ಟಿಗೆ ಏನಾದ್ರು ಕೇಳಿದ್ರೆ, ಅವರು ಏನಾದ್ರು ಮೆರೆಸ್ಬೇಕು ಅಂತಿದ್ರೆ ಬಸವಣ್ಣ ದೇವರು ಮೆರೀಲಿ ಅಂತ ಕೊಡ್ತೀವಿ. ಮತ್ತೆ ಇದು ಎಲ್ಲಾ ಕಡೆ ಇದಕ್ಕೂ ಕೂಡ ಹೋಗ್ತೈತೆ, ಮೆರವಣಿಗೆಗಳಿಗೆಲ್ಲಕ್ಕೂ ಕರೀತೈತೆ. ಅದಕ್ಕೆ ನಿನ್ನೆ ಸ್ವಲ್ಪ ಮೆರವಣಿಗೆಗಳಿದ್ರು, ಒಂದ್ 2-3 ಕಡೆ ಮೆರವಣಿಗೆ ಮುಗಿಸ್ಕೊಂಡು ಆಮೇಲೆ.
ಯಾವ್ಯಾವ ಜಾತ್ರೆಗೆ ಹೋಗಿ ಬಂದಿದ್ದೀರಿ ಸರ್?
ಸರ್, ಇವಾಗ ರೀಸೆಂಟ್ ಆಗಿ ಇವಾಗ ಮಾಮೂಲಿ ಸಂಕ್ರಾಂತಿ ಹಬ್ಬಕ್ಕೆ ಕಿಚ್ಚಾಯ್ಸಕ್ಕೆ ಅಂತದ್ನೇ ತಗೋಬತ್ತಿದ್ದು.
ಹಾ ಹಾ ಹಾ
ಹೋದ್ಸಲಿ ಇದೇ ಜಾಗದಲ್ಲಿ ಗಿರ್ತಳಿ ಕೂಡ ಕಟ್ಟಿದೆ. ಈ ಸಲ ಇದೇ ಬ್ರೀಡ್ ತರ್ಬೇಕಂತಾನೆ ಅನ್ಕೊಂಡೆ. ಅದಾದ್ಮೇಲೆ ಹೋಗಿ ಪರಿಚಯ ಆಗಿ ಆಮೇಲೆ ಇವಾಗ ತಗೊಬಂದೆ. ಇವಾಗ ಇದೇ ಮೊದಲನೇ ಸುತ್ತೂರು ಜಾತ್ರೆಗೆ ಹಾಕಿರೋದು ಫಸ್ಟ್.
ಹೌದು.
ನೆಕ್ಸ್ಟ್ ಇದ್ ಮುಗಿಸ್ಕೊಂಡು ಮುಡುಕ್ತೆರೆಗೆ ಹೋಗುತ್ತೆ. ಮುಡುಕ್ತೆರೆ ಆದ್ಮೇಲೆ ಸಿಹಳ್ಳಿಗೆ ಹೋಗುತ್ತೆ. ಅದಾದ್ಮೇಲೆ ಯಾವ್ದಾದ್ರು ಮೆರವಣಿಗೆಗಳಿದ್ರೆ ಅಲ್ಲಿಗೆ ಹೋಗುತ್ತೆ.
ಓಕೆ ಸರ್, ತಮ್ಮೊಂದು ಫೋನ್ ನಂಬರ್ ಹೇಳ್ತೀರಾ?
ಸರ್, 8867200410 ಅಂತ. ನಮ್ಮ ಹೆಸರು ನಿತಿನ್ ಅಥವಾ ಶಿವಶಂಕರ್ ಅಂತ ಕರೀತೀವಿ.
ಊರು ಸರ್?
ಸರ್, ಮುಡಿಗುಂಡ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾ, ಧನ್ಯವಾದ, thanks.